ಆಚಾರ್ಯ ಮಧ್ವರ ಸೇವೆಯನ್ನ ಶಾಸ್ತ್ರ ಗ್ರಂಥಗಳನ್ನ ರಚನೆ ಮಾಡೋದರ ಮೂಲಕ ಆಚಾರ್ಯ ಶ್ರೀಮದಾಚಾರ್ಯ ಅಂತಹ ಮಹಾಮಹಿಮೋಪೇತರಾದ ಆಚಾರ್ಯ ಮಧ್ವರ, ಟೀಕಾಕೃತ್ಪಾದರ, ವ್ಯಾಸತೀರ್ಥರ, ಇವರೇ ಮೊದಲಾದ ಸುಧೀಂದ್ರ ತೀರ್ಥರ, ವಿಜಯೀಂದ್ರ ತೀರ್ಥರ ಸೇವೆಯನ್ನ ಮಾಡಿರ್ತಕ್ಕಂತಹ ಜ್ಞಾನಿಗಳು ರಾಘವೇಂದ್ರ ತೀರ್ಥರು. ಇವರಿಗೆ ವಿದ್ಯೆ ಒಲಿಯದೆ ಇರ್ಲಿಕ್ಕೆ ಸಾಧ್ಯ ಉಂಟಾ? ಗೊತ್ತಿತ್ತು ರಾಘವೇಂದ್ರ ತೀರ್ಥರಿಗೆ ಜ್ಞಾನಮೇವ ಪರಂ ಬ್ರಹ್ಮ, ವಿಷ್ಣು ಪುರಾಣದಲ್ಲಿ ಬರತಕ್ಕಂತಹ ಒಂದು ಮಾತು. ಪ್ರಪಂಚದಲ್ಲಿ ಜ್ಞಾನಕ್ಕೆ ಸದೃಶವಾದ ಇನ್ನೊಂದು ವಸ್ತು ಈ ಪ್ರಪಂಚದಲ್ಲಿ ಇಲ್ಲ. ಆದ್ದರಿಂದ ಪ್ರತಿಯೊಬ್ಬನೂ ಕೂಡ ಜ್ಞಾನವನ್ನು ಸಂಪಾದಿಸಲೇಬೇಕು. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧ್ರುವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾ ರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾವಧೂತರು ಮಾಡಿದ ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ಇವತ್ತಿನ ದಿನ
ಓಂ ಉಪೇಕ್ಷಿತಕುವಾದೀಂದ್ರಾಯ ನಮಃ.
ರಾಘವೇಂದ್ರ ತೀರ್ಥರು ಉತ್ತಮವಾಗಿ ಶಾಸ್ತ್ರವನ್ನು ಅಧ್ಯಯನ ಮಾಡಿರತಕ್ಕಂತಹ ಮಹನೀಯರು. ನಾವೆಲ್ಲ ರಾಯರ ಶಾಸ್ತ್ರಾಧ್ಯಯನದ ಪದ್ಧತಿಯನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಾವು ಸುಲಭದಲ್ಲಿ ಇವತ್ತಿನ ದಿನ ಶಾಸ್ತ್ರಗಳ ಅಧ್ಯಯನವನ್ನು ಮಾಡಬಹುದು. ಪ್ರಾತಃ ಸ್ನಾತ್ವಾ ಸಾಧು ವೇದಾಂತ ಭಾಷ್ಯಂ ಶಾಬ್ದಂ ಪಶ್ಚಾತ್ ತರ್ಕಶಾಸ್ತ್ರಂ ತತಃ ಸಹ. ಬೆಳಿಗ್ಗೆ ಎದ್ದ ತಕ್ಷಣವೇ ಪ್ರಾತಃ ಕಾಲದ ಎಲ್ಲ ಅನುಷ್ಠಾನಗಳನ್ನು ಕೂಡ ಮುಗಿಸಿಕೊಂಡು ಆಚಾರ್ಯ ಮಧ್ವರ ಮಧ್ವಾಚಾರ್ಯರಿಂದ ರಚಿತವಾದ ಉಪನಿಷದ್ ಭಾಷ್ಯ ಗ್ರಂಥಗಳ, ಬ್ರಹ್ಮಸೂತ್ರ ಮೊದಲಾದ ಭಾಷ್ಯ ಗ್ರಂಥಗಳನ್ನ ಮೊದಲನೇ ಯಾಮದಲ್ಲಿ ಸ್ವಯಂ ಅಧ್ಯಯನ ಮಾಡಿ ಪಾಠ ಪ್ರವಚನವನ್ನು ಮಾಡ್ತಾ ಇದ್ರು. ಎರಡನೇ ಯಾಮದಲ್ಲಿ ವ್ಯಾಕರಣ, ಮೂರನೇ ಯಾಮದಲ್ಲಿ ತರ್ಕ ಮೊದಲಾದ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿ, ನಾಲ್ಕನೇ ಯಾಮದಲ್ಲಿ ಪೂರ್ವಮೀಮಾಂಸಾಕ್ಕೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯಾದ ಪ್ರಮೇಯಗಳನ್ನ ಅಧ್ಯಯನ ಹಾಗೆ ಪ್ರವಚನವನ್ನು ಮಾಡ್ತಾ ತಾವು ಆ ಶಾಸ್ತ್ರಾಧ್ಯಯನದ ಸೇವೆಯಲ್ಲಿ ತೊಡಗಿದ್ರು.
ಹಾಗಾಗಿ ಯಾರೇ ಒಬ್ಬ ಇನ್ನೊಬ್ಬ ಪರವಾದಿಯಾಗಿರಬಹುದು, ಇನ್ನೊಂದು ಮತದ ವಾದಿಗಳಾಗಿರಬಹುದು ಅಥವಾ ಸ್ವಮತೀಯರೇ ಆಗಬಹುದು, ಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನ ಜಿಜ್ಞಾಸೆಯ ಭಾವನೆಯಿಂದ ಕೇಳಿದಾಗ ಸಹಜವಾಗಿ ಅವರ ಜಿಜ್ಞಾಸೆಯನ್ನ ತಣಿಸೋದಕ್ಕೋಸ್ಕರ ರಾಯರು ಉತ್ತರವನ್ನು ಕೊಡ್ತಾ ಇದ್ರು. ಯಾಕೆಂದ್ರೆ ಒಬ್ಬ ಸುಭಾಷಿತಕಾರನೇ ಒಂದು ಮಾತು, ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ಎನ್ನುವ ಮಾತಿನಂತೆ ಇಡೀ ತಮ್ಮ ಜೀವನವನ್ನ ಕಾವ್ಯ, ಉತ್ತಮವಾದ ಕಾವ್ಯ, ಉತ್ತಮವಾದ ಶಾಸ್ತ್ರ ಗ್ರಂಥಗಳ ಅವಲೋಕನ, ಇದರಲ್ಲೇ ವಿನೋದವನ್ನ ಮಾಡ್ತಾ ಅವರು ಕಾಲವನ್ನ ಕಳೀತಾ ಇದ್ರು. ಹಾಗಾಗಿ ಅವರಿಗೆ ದಿನ ಕಳೆದಿದ್ದು ಗೊತ್ತೇ ಆಗ್ತಾ ಇರ್ಲಿಲ್ಲ ರಾಘವೇಂದ್ರ ತೀರ್ಥರಿಗೆ. ನಮ್ಮ ಜೀವನಕ್ಕೂ ರಾಯರ ಜೀವನಕ್ಕೂ ಅಜಗಜಾಂತರ ವ್ಯತ್ಯಾಸ. ನಮ್ದೆಲ್ಲ ವಿನೋದೇನ ಕಾಲೋ ಗಚ್ಚತಿ ಅಷ್ಟೇ. ಆದ್ರೆ ಬುದ್ಧಿವಂತರು ಜ್ಞಾನಿಗಳ ಕಾಲ ಹೇಗೆ ಕಳೆಯುತ್ತೆ ಅಂತ ವಿಚಾರ ಮಾಡ್ತಾ ಹೋದ್ರೆ ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಅಂತ ಒಬ್ಬ ಸುಭಾಷಿತಕಾರ ಹೇಳ್ತಾನೆ. ಹಾಗಾಗಿ ಸ್ವಮತೀಯರೇ ಆಗಲಿ ಪರಮತೀಯರೇ ಆಗಲಿ ಜಿಜ್ಞಾಸೆಯ ಭಾವನೆಯಿಂದ ತತ್ವ ಪಿಪಾಸುಗಳಾಗಿ ಬಂದಂತಹ ಮಹನೀಯರಿಗೆ ರಾಘವೇಂದ್ರ ತೀರ್ಥರು ಉತ್ತರವನ್ನು ಕೊಡ್ತಾ ಇದ್ರು. ಆದ್ರೆ ಕೆಲವರು ಕುಹಕಿಗಳು ರಾಘವೇಂದ್ರ ತೀರ್ಥರ ಪಾಂಡಿತ್ಯ ನಿಜವಾಗಿಯೂ ಕೂಡ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ಪರೀಕ್ಷೆ ಮಾಡುವ ಬುದ್ಧಿಯಿಂದ ಬರ್ತಾ ಇದ್ರು. ಇವರೆಲ್ಲರೂ ಕೂಡ ಕುವಾದಿಗಳು. ಯಾಕೆಂದ್ರೆ ಒಂದೋ ರಾಯರ ಮೇಲಿನ ಹಗೆತನದಿಂದ ಅಥವಾ ರಾಯರ ಕೀರ್ತಿ ಪತಾಕೆಯನ್ನ ಸಹಿಸದೆ ಅಸೂಯೆಯಿಂದ ರಾಯರನ್ನ ಇವತ್ತಿನ ದಿನ ನಾವು ಸೋಲಿಸಿಯೇ ಬಿಡೋಣ ಅಂತ ಹೇಳಿ ಬಂದಿರತಕ್ಕಂತ ಅನೇಕ ಕುವಾದಿಗಳನ್ನ ಇವತ್ತಿನ ದಿನ ರಾಘವೇಂದ್ರ ತೀರ್ಥರು ವಾದಗಳನ್ನ ಮಾಡಿ ಅವರನ್ನ ಸೋಲಿಸಿದ್ದಾರೆ ರಾಘವೇಂದ್ರ ತೀರ್ಥರು. ಮಧ್ವಾಚಾರ್ಯರು ಕೂಡ ತಮ್ಮ ಜೀವನದಲ್ಲಿ ಅನೇಕ ವಾದಿಗಳೊಟ್ಟಿಗೆ ವಾದ ವಿವಾದಗಳನ್ನ ನಡೆಸ್ತಾ ಅವರನ್ನ ಸೋಲಿಸಿರ್ತಕ್ಕಂಥ ಇತಿಹಾಸವನ್ನ ಇವತ್ತಿನ ದಿನ ನಾವು ನೋಡ್ತೇವೆ ಮಧ್ವ ವಿಜಯ ಮೊದಲಾದ ಗ್ರಂಥಗಳಲ್ಲಿ. ಅಂತಹ ತ್ರಿವಿಕ್ರಮ ಪಂಡಿತಾಚಾರ್ಯರೊಟ್ಟಿಗೆ ಸಪ್ತಾಷ್ಟಾನಿ ದಿನಾನ್ನೇವಂ ವಾದಂ ಕೃತ್ವಾ ಸಹಾಮುನಾ ನಿರುತ್ತರಂ ತಂ ನಿಶ್ಚೋದ್ಯಂ ಚಕ್ರೇ ಚಕ್ರಾಯುಧ ಪ್ರಿಯ. ಹದಿನೈದು ದಿನಗಳ ಪರ್ಯಂತ ಓತಪ್ರೋತವಾಗಿ ತ್ರಿವಿಕ್ರಮ ಪಂಡಿತಾಚಾರ್ಯರಿಗೂ ಮಧ್ವಾಚಾರ್ಯರಿಗೂ ವಾಕ್ಯಾರ್ಥ ನಡೆದು ಕೊನೆಗೆ ನಿರುತ್ತರರಾಗಿ ಮಧ್ವಾಚಾರ್ಯರ ಶಿಷ್ಯತ್ವವನ್ನು ವಹಿಸಿದರು ಅನ್ನೋ ಕಥೆಯನ್ನ ಮಧ್ವ ವಿಜಯ ಮೊದಲಾದ ಗ್ರಂಥಗಳಲ್ಲಿ ನಾವು ಕೇಳ್ತೇವೆ. ಹಾಗೆ ರಾಘವೇಂದ್ರ ತೀರ್ಥರು ಕೂಡ ಉಪೇಕ್ಷಿತ ಕುವಾದಿ. ಯಾರಾದ್ರೂ ಕೂಡ ಕುಹಕತನದಿಂದ ಅಸೂಯೆಯಿಂದ ಏನಾದ್ರೂ ಕೂಡ ವಾದ ವಿವಾದಗಳನ್ನ ಏನಾದ್ರೂ ಕೂಡ ಮಾಡ್ಲಿಕ್ಕೆ ಬಂದ್ರು ಅಂತ ಹೇಳಿದ್ರೆ ಅವರನ್ನು ಯಾವತ್ತೂ ಕೂಡ ಈ ರಾಘವೇಂದ್ರ ತೀರ್ಥರು ಸುಮ್ಮನೆ ಬಿಡ್ತಾ ಇರ್ಲಿಲ್ಲ.
ಅಂತಹ ಒಂದು ವಾದ ನಡೆದಿರತಕ್ಕಂತಹ ಒಂದು ಪ್ರಕ್ರಿಯೆಯನ್ನ ನಮಗೆ ನಾರಾಯಣಾಚಾರ್ಯರು ರಾಘವೇಂದ್ರ ವಿಜಯದ ಆರನೇ ಸರ್ಗದಲ್ಲಿ ಆ ಘಟನೆಯನ್ನು ಉಲ್ಲೇಖ ಮಾಡ್ತಾರೆ. ರಾಘವೇಂದ್ರ ಆ ವಾದ ನಡೆದಿರ್ತಕ್ಕಂತಹ ಪ್ರಕ್ರಿಯೆಯನ್ನು ಸುಧೀಂದ್ರ ತೀರ್ಥರು ದಿಗ್ವಿಜಯಕ್ಕೋಸ್ಕರ ಅಂತ ತಮಿಳುನಾಡಿನ ಮನ್ನಾರುಗುಡಿ ಅನ್ನುವಂತಹ ಒಂದು ಕ್ಷೇತ್ರಕ್ಕೆ ಇವತ್ ಆ ಸಂಚಾರವನ್ನ ಮಾಡ್ತಾ ಹೋಗ್ತಾರೆ. ಸುಧೀಂದ್ರ ತೀರ್ಥರ ಶಿಷ್ಯರಾದ ಈ ವೆಂಕಟನಾಥರು ಕೂಡ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಯಾರೋ ಒಬ್ಬ ವಾದಿ ಉಪನ್ಯಾಸವನ್ನ ಮಾಡ್ತಾ ಹೇಳ್ತಾ ಇರ್ತಾನೆ, ನಾವು ಬೇರೆ ಅಲ್ಲ, ದೇವರು ಬೇರೆ ಅಲ್ಲ, ನಾವೇ ದೇವರು, ಕಣ್ಣಿಗೆ ಕಾಣಿಸುವ ಈ ಪ್ರಪಂಚ ಎಲ್ಲವೂ ಕೂಡ ಸುಳ್ಳು, ಸುಮ್ಮನೆ ಹೆಸರಿಗೋಸ್ಕರ ಮಾತ್ರ ಇದನ್ನ ಪ್ರಪಂಚ ಅಂತ ಕರೀತಾರೆ ಹೊರತು ವಸ್ತುತಃ ಈ ಪ್ರಪಂಚ ಸುಳ್ಳು ಅಂತ ಹೇಳಿ ಉಪನ್ಯಾಸವನ್ನ ತಮ್ಮ ಶಿಷ್ಯ ಕೋಟಿಗೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ರಾಘವೇಂದ್ರ ತೀರ್ಥರು ಪ್ರಶ್ನೆಯನ್ನ ಮಾಡ್ತಾರೆ, ನಾನೇ ದೇವರು ಅಂತ ಹೇಳಲಿಕ್ಕೆ ಏನಾದ್ರೂ ಕೂಡ ಪ್ರಮಾಣ ಇದೆನಾ ಅಂತ ಹೇಳಿದಾಗ ಆ ಸಂದರ್ಭದಲ್ಲಿ ಅವರ ಒಬ್ಬ ಶಿಷ್ಯ ಅವರನ್ನ ಕುರಿತು ಪ್ರಶ್ನೆಯನ್ನ ಮಾಡ್ತಾನೆ. ನಿಮ್ಮ ವಾಕ್ಯದಲ್ಲಿ ಕಿಂಚಾತಃ ಅಂತ ವ್ಯಾಕರಣ ಶಬ್ದ ಪ್ರಯೋಗವನ್ನ ಮಾಡಿದ್ದೀರಾ, ಆದ್ರೆ ವ್ಯಾಕರಣ ಶಾಸ್ತ್ರದಲ್ಲಿ ಸಾಂಪ್ರದಾಯಿಕ ಪ್ರಯೋಗ ನಮಗೆ ಈ ರೀತಿಯಾಗಿ ಕಾಣಿಸೋದಿಲ್ಲ. ಹಾಗಾಗಿ ಕಿಂಚಾತಃ ಅನ್ನುವಂತಹ ಶಬ್ದವು ಅಸಂಬದ್ಧ ಅಂತ ಈ ರೀತಿಯಾಗಿ ಆ ಪರಮತೀಯರ ಒಬ್ಬ ಶಿಷ್ಯ ಆಕ್ಷೇಪವನ್ನ ಮಾಡಿದಾಗ ಅದಕ್ಕೋಸ್ಕರ ವೆಂಕಟನಾಥರು ಹೇಳ್ತಾರೆ, ನಿನಗೆ ಈ ಶಬ್ದ ಪ್ರಯೋಗ ಅಸಾಧು ಅಂತ ನೀನ್ ಹೇಳ್ತಾ ಇದ್ದೀಯಲ್ವಾ, ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಮಹಾಭಾಷ್ಯ, ಅನೇಕ ಉದ್ಗ್ರಂಥಗಳ ವ್ಯಾಕರಣ ಉದ್ ವ್ಯಾಕರಣ ಶಾಸ್ತ್ರದ ಉದ್ಗ್ರಂಥಗಳ ಅಧ್ಯಯನವನ್ನು ನೀನು ಮಾಡಿದ್ದೀಯಾ ಅಂತ ಕೇಳ್ತಾರೆ. ಅವನಿಗೆ ಸ್ವಲ್ಪ ಇನ್ನೂ ಸಿಟ್ಟು ಬರತ್ತಂತೆ. ಸಿಟ್ಟು ಬಂದ ತಕ್ಷಣವೇ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ, ಏನ್ ಎಲ್ಲಾ ಮಹಾಭಾಷ್ಯ ವ್ಯಾಕರಣದ ಎಲ್ಲ ಗ್ರಂಥಗಳನ್ನು ಕೂಡ ಅಮೂಲಾಗ್ರವಾಗಿ ನಾನು ಅಧ್ಯಯನ ಮಾಡಿದಂತೆ ನಿಮ್ಮನ್ನ ನೀವು ಬಿಂಬಿಸಿಕೊಳ್ತಾ ಇದ್ದೀರಾ, ಎಷ್ಟು ದುರಹಂಕಾರ ನಿಮಗೆ.
ಮಹಾಭಾಷ್ಯವನ್ನು ಅಧ್ಯಯನ ಮಾಡೋದು ಅಂತ ಹೇಳಿಬಿಟ್ರೆ ಸುಲಭ ಸಾಧ್ಯನಾ? ಅದು ತುಂಬಾ ಕಷ್ಟಕರವಾದ ಕೆಲಸ. ಹಾಗಾಗಿ ನೀನು ಅಧ್ಯಯನ ಮಾಡಿದ್ದೀಯಾ ಅಂತ ಹೇಳಿದ್ರೆ, ಹಾಗಾದ್ರೆ ನಾನು ಅನೇಕ ಪ್ರಶ್ನೆಗಳನ್ನ ವ್ಯಾಕರಣ ಶಾಸ್ತ್ರದಲ್ಲಿ ನಾನು ನಿನ್ನನ್ನು ಕುರಿತು ಕೇಳ್ತೇನೆ, ಅದನ್ನ ನೀನು ಉತ್ತರ ಕೊಡ್ತೀಯಾ ಅಂತ ಸ್ವಲ್ಪ ಜೋರಾದ ಧ್ವನಿಯಲ್ಲಿ ಈ ವೆಂಕಟನಾಥರನ್ನ ಕುರಿತು ಹೇಳ್ತಾರೆ. ಆ ಸಂದರ್ಭದಲ್ಲಿ ಒಂದು ದೃಷ್ಟಾಂತವನ್ನು ಕೂಡ ಕೊಡ್ತಾರೆ ನಾರಾಯಣಾಚಾರ್ಯರು. ದಾರಿಯಲ್ಲಿ ಒಂದು ಸರ್ಪ ಹೋಗ್ತಾ ಇರತ್ತೆ. ಆ ಸರ್ಪಕ್ಕೆ ಕೋಲಿನಿಂದ ಹೊಡೆದಾಗ ಯಾವ ರೀತಿ ಸಿಟ್ಟಿನಿಂದ ಬುಸುಗುಟ್ಟತ್ತೋ ಅದೇ ರೀತಿ ಆ ಪರಮತೀಯರ ಒಬ್ಬ ಮನುಷ್ಯನೂ ಕೂಡ ಸಿಟ್ಟಾದ ಹಾವಿನಂತೆ ಬುಸುಗುಟ್ಟಿ ರಾಘವೇಂದ್ರ ತೀರ್ಥರನ್ನ ಕುರಿತು ಹೇಳ್ತಾನೆ, ಯಂಗ್ ಲುಗಂ ತಸ್ಯ ಶತ್ರಂ ತಸ್ಯ ಸ್ಥಾದಾತೋಹ ಯದ್ರೂಪಂ ತದ್ವದ. ಷ್ಠಾ ಗತಿ ನಿವೃತ್ತು ಎನ್ನುವ ಧಾತುವಿನ ಯಂಗ್ ಲುಗಂತ ಪ್ರಯೋಗದ ಒಂದು ರೂಪ ಇದೆ, ಆ ರೂಪವನ್ನು ನೀನ್ ಹೇಳುವಿಯಾ? ತಕ್ಷಣಕ್ಕೆ ವೆಂಕಟನಾಥರು ಆ ರೂಪವನ್ನ ಹೇಳುತ್ತಾರೆ. ತಾಸ್ಥತ್ ಅಂತ ಈ ರೀತಿಯಾಗಿ ರೂಪವನ್ನ ಹೇಳ್ತಾರೆ. ಅಷ್ಟೊತ್ತಾಗ್ಲಿಕ್ಕೆ ಪುರುಸೊತ್ತಿಲ್ಲ, ವೆಂಕಟನಾಥರು ಕೂಡ ಅವರನ್ನ ಕುರಿತು ಪ್ರಶ್ನೆಯನ್ನ ಮಾಡ್ತಾರೆ. ಷ್ಠಾಧಾತುವಿಗೆ, ಯಂಗಂತವಾದ ಷ್ಠಾಧಾತುವಿಗೆ ಶಾನಚ್ ಪ್ರತ್ಯಯ ಬಂದಾಗ ಏನು ರೂಪ ಆಗತ್ತೆ ಅದನ್ನ ಹೇಳು ಅಂತ ಹೇಳಿದಾಗ, ಏತದ್ಧಾತೋ ಕಿಂ ಯಗಂತಸ್ಯ ರೂಪಂ ಬ್ರೂಹೀತ್ಯುಕ್ತೆ ಚಿಂತಯನ್ ಅರ್ಧಯಾಮೆ ತತ್ರತ್ಯಾನಾಂ ದೇಶಿಕೋ ಮಾಯಿ ಭಿಕ್ಷುಃ ತೂಷ್ಣೀಂ ಆಸೀತ್ ಉತ್ತರೋ ಅಭಾಸಮಾನೆ. ಸುಮ್ಮನೆ ಕುತ್ಕೊಂಡ್ಬಿಡ್ತಾನಂತೆ ರಾಘವೇಂದ್ರ ತೀರ್ಥರ ಈ ಪ್ರಶ್ನೆಯನ್ನ ಕೇಳಿದ ತಕ್ಷಣವೇ. ಯಾಕೆ ಆ ವ್ಯಕ್ತಿಗೆ ಆ ರೂಪದ ಜ್ಞಾನವೇ ಅವನಿಗೆ ಇರಲಿಲ್ಲ. ಹಾಗಾಗಿ ಹೀಗೆ ವೆಂಕಟನಾಥರು ಅರ್ಥಾತ್ ರಾಘವೇಂದ್ರ ತೀರ್ಥರು ಪೂರ್ವಾಶ್ರಮದಲ್ಲಿ ಇದ್ದಾಗ ಸುಧೀಂದ್ರ ತೀರ್ಥರೊಟ್ಟಿಗೆ ಸಂಚಾರಕ್ಕೆ ಹೋದಾಗ ಅನೇಕ ಸಂದರ್ಭಗಳಲ್ಲಿ ಪರಮತೀಯರ ವಾದಗಳನ್ನ ವಾದಿಗಳನ್ನ ಗೆದ್ದು ತಮ್ಮಲ್ಲಿ ಇರತಕ್ಕಂತಹ ಶಾಸ್ತ್ರ ಪಾಂಡಿತ್ಯವನ್ನ ಪ್ರಪಂಚಕ್ಕೆ ತೋರ್ಪಡಿಸಿದ್ರು ಈ ವೆಂಕಟನಾಥರು, ಈ ರಾಘವೇಂದ್ರ ತೀರ್ಥರು ತಮ್ಮ ಪೂರ್ವಾಶ್ರಮದಲ್ಲಿಯೇ. ಹಾಗಾಗಿ ನಮ್ಮ ಮತದ ಮೇಲೆ ಯಾರಾದರೂ ಕೂಡ ಆಕ್ಷೇಪವನ್ನ ಮಾಡಿದರೆ ಸಹಜವಾಗಿ ಅಭಿಪ್ರಾಯಗಳಲ್ಲಿ ಮಾತ್ರ ಭೇದ ಹೊರತು ಸಿದ್ಧಾಂತಗಳಲ್ಲಿ ಭೇದ ಇದ್ದರೂ ಕೂಡ, ಪ್ರತಿಯೊಂದು ಮತಗಳ ಸಿದ್ಧಾಂತಗಳು ಭಿನ್ನ ಇದ್ದರೂ ಕೂಡ, ಅದು ಎಲ್ಲ ವಿದ್ಯಾವಂತರಲ್ಲಿಯೂ ಕೂಡ ಸೌಮನಸ್ಯ ಅನ್ನೋದು ಇರಬೇಕು. ರಾಘವೇಂದ್ರ ತೀರ್ಥರು ಈ ವಿದ್ಯಾಪಕ್ಷಪಾತಿಗಳಾದ್ದರಿಂದ ಆ ಸೌಮನಸ್ಯವನ್ನ ಪರವಾದಿಗಳೊಟ್ಟಿಗೆ ವಾಕ್ಯಾರ್ಥದಲ್ಲಿ ಅವರನ್ನ ಸೋಲಿಸಿದರೂ ಕೂಡ ಅವರನ್ನ ನಿಂದನೆ ಮಾಡ್ತಕ್ಕಂತಹದ್ದಾಗ್ಲಿ, ವೈಯಕ್ತಿಕ ನಿಂದನೆಯಲ್ಲಿ ಯಾವತ್ತೂ ಕೂಡ ಈ ರಾಘವೇಂದ್ರ ತೀರ್ಥರು ಇಳಿಯದೆ ಅವರನ್ನ ಗೌರವದಿಂದ ಕಾಣುತ್ತಾ ಇದ್ರು ರಾಘವೇಂದ್ರ ತೀರ್ಥರು. ಹಾಗಾಗಿ ರಾಯರ ಜೀವನದಲ್ಲಿ ಪೂರ್ವಾಶ್ರಮದಲ್ಲಿಯೇ ಇಷ್ಟು ಗುರುಗಳೊಟ್ಟಿಗೆ ಸಂಚಾರಕ್ಕೆ ಹೋದಾಗ ಅನೇಕ ವಾದಿಗಳನ್ನ ಸೋಲಿಸಿದ್ದಾರೆ ಅಂತ ಹೇಳಿದ್ರೆ, ಅವರ ಈ ಪಾಂಡಿತ್ಯವನ್ನ ಕಂಡೇ ವೆಂಕಟನಾಥರಿಗೆ, ಮಹಾಭಾಷ್ಯ ವೆಂಕಟನಾಥರಿಗೆ, ವೆಂಕಣ್ಣಾಚಾರ್ಯರಿಗೆ ಆಶ್ರಮ ಕೊಡಬೇಕು ಅಂತ ಸುಧೀಂದ್ರ ತೀರ್ಥರಿಗೆ ಅನಿಸಿದ್ದು. ಹಾಗಾಗಿ ಯಾಕೆ ಇದರ ಮುಖ್ಯ ಉದ್ದೇಶ ಸಚ್ಚಾಸ್ತ್ರ ಪರಂಪರೆ ಅವಿಚ್ಛಿನ್ನವಾಗಿ ಮುಂದುವರಿಬೇಕು ಅಂತ ಹೇಳಿದ್ರೆ, ಒಬ್ಬ ವಿದ್ವಾಂಸರೇ ಆ ಪಟ್ಟದಲ್ಲಿ ಪೀಠದಲ್ಲಿ ಬಂದಾಗ ಅದಕ್ಕೊಂದು ಶೋಭೆ ಇರುತ್ತೆ. ವಿದ್ವಾನೇವ ವಿಜಾನಾತಿ ವಿದ್ವಜ್ಜನ ಪರಿಶ್ರಮಂ. ವಿದ್ವಾಂಸರಿಗೆ ಮಾತ್ರ ಗೊತ್ತು ಆ ವಿದ್ಯೆಯ ಪರಿಶ್ರಮ ಏನು ಅನ್ನುವಂತಹದ್ದನ್ನ. ಆ ವಿದ್ಯೆ ನಮಗೆ ಫಲ ಕೊಡಬೇಕು ಅಂತಾದಾಗ ಒಬ್ಬ ಸುಭಾಷಿತಕಾರನ ಮಾತು ನಮಗೆ ನೆನಪಾಗತ್ತೆ. ಅನುಪಾಸಿತ ವೃದ್ಧಾನಾಂ ವಿದ್ಯಾ ನಾತಿ ಪ್ರಸೀದತಿ. ನಮಗ ಆ ವಿದ್ಯೆ ಸಂಪೂರ್ಣವಾಗಿ ಒಲಿಬೇಕು ಅಂತ ಹೇಳಿದ್ರೆ ಯಾರು ಜ್ಞಾನಿಗಳು ವಿದ್ವಾಂಸರು ಅಂತ ಇರ್ತಾರೋ ಅವರ ಸೇವೆಯನ್ನ ನಿಷ್ಕಲ್ಮಶ ಮನಸ್ಸಿನಿಂದ ಮಾಡಿದಾಗ ಆ ವಿದ್ಯೆ ನಮಗೆ ಪ್ರಸನ್ನವಾಗಿ ನಮಗೆ ಒಲಿಯತ್ತೆ. ರಾಘವೇಂದ್ರ ತೀರ್ಥರಂತಹ ಶಿಷ್ಯರು, ಸುಧೀಂದ್ರ ತೀರ್ಥರಂತಹ ಗುರುಗಳು ಸುಧೀಂದ್ರ ತೀರ್ಥರ ಸೇವೆಯನ್ನ ತುಂಬಾ ಮಾಡಿದ್ದಾರೆ ರಾಘವೇಂದ್ರ ತೀರ್ಥರು. ಆಚಾರ್ಯ ಮಧ್ವರ ಸೇವೆಯನ್ನ ಶಾಸ್ತ್ರ ಗ್ರಂಥಗಳನ್ನ ರಚನೆ ಮಾಡೋದರ ಮೂಲಕ ಆಚಾರ್ಯ ಶ್ರೀಮದಾಚಾರ್ಯ ಅಂತಹ ಮಹಾಮಹಿಮೋಪೇತರಾದ ಆಚಾರ್ಯ ಮಧ್ವರ, ಟೀಕಾಕೃತ್ಪಾದರ, ವ್ಯಾಸತೀರ್ಥರ ಇವರೇ ಮೊದಲಾದ ಸುಧೀಂದ್ರ ತೀರ್ಥರ, ವಿಜಯೀಂದ್ರ ತೀರ್ಥರ ಸೇವೆಯನ್ನ ಮಾಡಿರ್ತಕ್ಕಂತಹ ಜ್ಞಾನಿಗಳು ರಾಘವೇಂದ್ರ ತೀರ್ಥರು. ಇವರಿಗೆ ವಿದ್ಯೆ ಒಲಿಯದೆ ಇರ್ಲಿಕ್ಕೆ ಸಾಧ್ಯ ಉಂಟಾ? ಗೊತ್ತಿತ್ತು ರಾಘವೇಂದ್ರ ತೀರ್ಥರಿಗೆ ಜ್ಞಾನಮೇವ ಪರಂ ಬ್ರಹ್ಮ. ವಿಷ್ಣು ಪುರಾಣದಲ್ಲಿ ಬರತಕ್ಕಂತಹ ಒಂದು ಮಾತು, ಜ್ಞಾನಮೇವ ಪರಂ ಬ್ರಹ್ಮ, ಜ್ಞಾನಂ ಬಂಧಾಯ ಕಲ್ಪತೆ, ಜ್ಞಾನಾತ್ಮಕಮಿದಂ ವಿಶ್ವಂ ನ ಜ್ಞಾನಾತ್ ವಿದ್ಯತೆ ಪರಂ. ಪ್ರಪಂಚದಲ್ಲಿ ಜ್ಞಾನಕ್ಕೆ ಸದೃಶವಾದ ಇನ್ನೊಂದು ವಸ್ತು ಈ ಪ್ರಪಂಚದಲ್ಲಿ ಇಲ್ಲ. ಆದ್ದರಿಂದ ಪ್ರತಿಯೊಬ್ಬನೂ ಕೂಡ ಜ್ಞಾನವನ್ನು ಸಂಪಾದಿಸಲೇಬೇಕು.
ಹಾಗಾಗಿ ರಾಘವೇಂದ್ರ ತೀರ್ಥರು ತತ್ವಜ್ಞಾನವನ್ನ ಗುರುಗಳ ಮೂಲಕ ಸಂಪಾದನೆ ಮಾಡಿ ಅನೇಕ ಸಚ್ಛಾಸ್ತ್ರಗಳ ಅಧ್ಯಯನವನ್ನ ಮಾಡಿ ಸ್ವಮತ ರಕ್ಷಕರಾಗಿ, ಪರವಾದಿಗಳಿಗೆ ವಾದೀಂದ್ರರಾಗಿ ಎಲ್ಲ ಕಡೆಯಿಂದಲೂ ಕೂಡ ಆಚಾರ್ಯರ ಸಚ್ಛಾಸ್ತ್ರವನ್ನ ರಕ್ಷಣೆ ಮಾಡಿರ್ತಕ್ಕಂಥ ಮಹನೀಯರು ಅದು ರಾಘವೇಂದ್ರ ತೀರ್ಥರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕೆ ಇಲ್ಲ. ಈ ಅಭಿಪ್ರಾಯದಿಂದಲೇ ರಾಘವೇಂದ್ರ ತೀರ್ಥರ ವಾದದ ವೈಖರಿ, ಅವರು ಪರವಾದಿಗಳಿಗೆ ಹೇಗೆ ಸಿಂಹ ಸ್ವಪ್ನರಾಗಿದ್ರು ಅನ್ನೋದನ್ನ ಅಭಿವ್ಯಕ್ತಿಗೊಳಿಸೋದಕ್ಕೋಸ್ಕರವೇ ಕೃಷ್ಣಾವಧೂತರು ಓಂ ಉಪೇಕ್ಷಿತ ಕುವಾದೀಂದ್ರಾಯ ನಮಃ ಅಂತ ಹೇಳಿ ಸ್ತೋತ್ರವನ್ನ ಮಾಡಿದ್ದಾರೆ.